ವೀಕ್ಷಕರೇ, ನೀವು ತುಂಬ ಪ್ರೀತಿಸಿದಂಥವರು ನಿಮ್ಮನ್ನು ಬಿಟ್ಟು ಏನಾದರೂ ದೂರ ಹೋಗಿದ್ರೆ ನೋಡಿ, ಅತ್ಯಂತ ಸರಳವಾಗಿ ಮಾಡುವಂಥ ಒಂದು ಈ ಲಿಂಬೆಹಣ್ಣಿನ ತಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನು ಮಾಡಬೇಕಾಗಿಲ್ಲ ವೀಕ್ಷಕರೇ, ನೀವು ನೋಡಿ, ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಆ ಲಿಂಬೆ ಹಣ್ಣಿನ ಮೇಲ್ಭಾಗದಲ್ಲಿ ನಿಮ್ಮ ಹೆಸರು ಮತ್ತೆ ನೀವು ಇಷ್ಟಪಟ್ಟಂಥವರ ಹೆಸರನ್ನ ಬರೀರಿ. ಅಂದರೆ ನಿಮ್ಮಿಂದ ಯಾರಾದರೂ ಬಿಟ್ಟು ಹೋಗಿದ್ರೆ ಅಂಥವರ ಒಂದು ಹೆಸರನ್ನ ಬರೀರಿ, ಆಯ್ತಾ? ಬರೆದ್ಬಿಟ್ಟು ವೀಕ್ಷಕರೇ, ಮಧ್ಯಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನ ಬರೀರಿ, ಆಯ್ತಾ? ಮಧ್ಯಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನ ಬರ್ಕೊಳ್ಳಿ. ಅದಾದ್ಮೇಲೆ ವೀಕ್ಷಕರೇ, ನೀವು ಮನೆಯಲ್ಲಿ ನೀವು ಅಡುಗೆಗೆ ಬಳಸುವಂತಹ ಒಂದು ಲವಂಗ ಏನಿದೆ, ಆ ಲವಂಗವನ್ನ ಈ ರೀತಿಯಾಗಿ ನೀವು ಬರೆದಿರುವಂತಹ ಹೆಸರು ಮತ್ತೆ ಪ್ಲಸ್ ಚಿಹ್ನೆ ಮೇಲೆ ಸುತ್ತಲೂ ಈ ರೀತಿಯಾಗಿ ನಾನು ತೋರಿಸಿರೋಂತಹ ರೀತಿಯಲ್ಲಿ ಇದನ್ನ ಚುಚ್ಚಿ ವೀಕ್ಷಕರೇ. ಈ ಲವಂಗವನ್ನ ನೀವು ಆ ಹೆಸರಿನ ಮೇಲ್ಭಾಗದಲ್ಲಿ ನೀವು ಇದನ್ನ ಚುಚ್ಚಿ ಚುಚ್ಬಿಟ್ಟು ವೀಕ್ಷಕರೇ, ನೀವು ನೀವು ಇಷ್ಟಪಟ್ಟಂತವರು ಯಾವ ದಿಕ್ಕಿನಲ್ಲಿ ಇದ್ದಾರೆ ಆ ದಿಕ್ಕಿನಲ್ಲಿ ಹೋಗ್ಬಿಟ್ಟು ವೀಕ್ಷಕರೇ, ನೀವು ಇದನ್ನ ತಗೊಂಡು ಹೋಗ್ಬಿಟ್ಟು ಮಣ್ಣಲ್ಲಿ ಇದನ್ನ ಹೂತ್ಬಿಟ್ಟು ಬನ್ನಿ, ಆಯ್ತಾ? ಈ ಒಂದು ಸರಳ ತಂತ್ರ ನೀವು ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ವೀಕ್ಷಕರೇ, ನೀವು ಇಷ್ಟಪಟ್ಟಂತವರು ನೀವು ಇರುವಂತಹ ಜಾಗಕ್ಕೇನೆ ಅವರು ಹುಡಿಕೊಂಡು ಬರೋದ್ರಲ್ಲಿ ಯಾವುದೇ ತರದ್ದು ಸಂಶಯ ಇಲ್ಲ, ಆಯ್ತಾ? ಈ ಒಂದು ತಂತ್ರವನ್ನ ನೀವು ಬುಧವಾರದ ದಿನ ಬೆಳಗಿನ ಜಾವ ಅಥವಾ ಗುರುವಾರದ ದಿನ ಬೆಳಗಿನ ಜಾವ ಮಾಡಿದ್ರೆ ಬಹಳ ಉತ್ತಮ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.